ಉಳುಮೆ ಉತ್ಮನ, stubble mower ಉಳುಮೆ ಉತ್ತಮನ?
ಇಲ್ಲ, ಟ್ರ್ಯಾಕ್ಟರ್ದು ಕಾಂಕ್ರೀಟ್ ಬೆಡ್ ಮಾಡ್ದಂಗ ಆಗುತ್ತೆ, ನೀರ್ ಹಿಡಿಯಲ್ಲ, ತೇವಾಂಶ ಹಿಡಿಯಲ್ಲ.
ಹಾ. ಹ್ಮ್ ಹ್ಮ್
Stubble mower ಆದ್ರೆ ಎಲ್ಲ ಕಟ್ಟಿಂಗ್ ಮಾಡುತ್ತೆ, ಅಲ್ಲಿ ನೀರಿನ ತೇವಾಂಶ ಹಿಡಿದಿಟ್ಕೊಳತತೆ, ಸೂರ್ಯನ ಕಿರಣಗಳು ಭೂಮಿ ಮೇಲೆ ಬೀಳಲ್ಲ.
ಹ್ಮ್ ಹ್ಮ್ ಹ್ಮ್
ಮೇಯ್ನ್ ಸೂರ್ಯನ ಕಿರಣಗಳು ಭೂಮಿ ಮೇಲೆ ಬೀಳದಿದ್ದಾಗ ಬ್ಯಾಕ್ಟೀರಿಯಾಗಳು ಉತ್ಪತ್ತಿ, ಎರೆಹುಳು ಸಂತತಿ ಯಥೇಚ್ಛವಾಗಿ ಆಗಿ ಆ ಭೂಮಿಗೆ ಸಂತುಷ್ಟಿಯಾಗಿ ಗೊಬ್ಬರ ಸಿಕ್ಕಂಗಾಗುತ್ತೆ. ನೆಕ್ಸ್ಟ್ ನಾವು stubble mower ಬಿಟ್ಟು ಬೇರೆ ಇನ್ನೊಂದು ಟ್ರ್ಯಾಕ್ಟರ್ ಇಳಿಸಲ್ಲ ಗಾಡಿ ಈ ಜಮೀನಾಗೆ.
ನಮಸ್ತೆ ರೈತ ಬಂದವ್ರೆ, ನಾವು ನಿಮ್ಮ ನೆಚ್ಚಿನ ರೈತ ಮಿತ್ರ ಕೃಷಿ ಯಂತ್ರೋಪಕರಣ ಮಳಿಗೆ ಚಿತ್ರದುರ್ಗದವರು. ಇವತ್ತು ನಾವು ನಮ್ಮ ಸ್ಟಬಲ್ ಮೂವರ್ನ ಇವತ್ತು ಬೆಳಗಟ್ಟ ಗ್ರಾಮ, ಅಂದ್ರೆ chitradurga ಜಿಲ್ಲೆಯಿಂದ ಸುಮಾರು ಹನ್ನ ಹನ್ನೊಂದು ಕಿಲೋಮೀಟರ್ ದೂರದಲ್ಲಿರುವಂತಹ ಬೆಳಗಟ್ಟ ಗ್ರಾಮಕ್ಕೆ ನಾವು ಇವತ್ತು ಬಂದಿದ್ದೀವಿ. ಇವತ್ತು ನಮ್ಮ ಸ್ಟಬಲ್ ಮೂವರ್ನ ಪರ್ಚೇಸ್ ಮಾಡ್ಕೊಂಡಿದ್ದಾರೆ ನಾಗರಾಜ್ ರೆಡ್ಡಿ ಅವರು. ಅವರು ಯಾವ ಕಾರಣಕ್ಕೋಸ್ಕರ ನಮ್ಮ ಸ್ಟಬಲ್ ಮೂವರ್ನ ಇವತ್ತು ಕೊಂಡ್ಕೊಂಡಿದ್ದಾರೆ ಅನ್ನೋದನ್ನ ಅವ್ರ ಮಾತಲ್ಲಿ ಕೇಳೋಣ. ಸರ್ ನಮಸ್ತೆ ಸರ್.
ಸರ್ ನಮಸ್ತೆ, ನಾಗರಾಜ್ ರೆಡ್ಡಿ ಅಂತ, chitradurga ತಾಲೂಕು, chitradurga ಡಿಸ್ಟಿಕ್, ಬೆಳಗಟ್ಟ ಗ್ರಾಮ. ನಾವು ಈ ಅಡಿಕೆ ಗಿಡ ಹಾಕಿ ಎರಡೂವರೆ ವರ್ಷ ಆಯ್ತು. ಎರಡೂವರೆ ವರ್ಷದಿಂದ ಬರೇ ಕಲ್ಟಿವೇಟ್ರು, ರೋಟೋವೇಟ್ರು, ಕುಂಟೆ ಓಡಿಸ್ತಾ ಇದ್ವಿ. ಇವಾಗ ಎಂಟು ತಿಂಗಳಿಂದ ನಾವು ಓಡಿಸ್ಬಾರ್ದು, ಏನು ಓಡಿಸ್ಬಾರ್ದು, ಅದು ಕಾಡಲ್ಲಿ ಏನ್ ಬೆಳೀತತೋ ಅದೇ ರೀತಿ ಗಿಡ ಬೆಳಿಬೇಕು ಅನ್ನೋ ಒಂದು ದೃಷ್ಟಿಯಿಂದ ಕಾಡು ಬೆಳೆಸ್ದಂಗೆ ಎಲ್ಲ ಲಂಟನ್ ಗಿಡ ಆಗಿರ್ಬೋದು, ತಂಟಿ ಗಿಡ ಆಗಿರ್ಬೋದು, ಎಲ್ಲಾ ರೀತಿ ಗಿಡ ಗಂಟೆ ಎಲ್ಲ ಬೆಳೆದವೆ. ಆ ಬೆಳೆದಿರೋವನ್ನ ಕಟ್ ಮಾಡಿ ತೆಗಿಯಕ್ಕೆ ಆಳುಗಳು ಸಮಸ್ಯೆ. ಆ ಕಟ್ ಮಾಡೋದಕ್ಕಿಂತ ಸ್ಟಬಲ್ ಮೂವರ್ನಾಗೆ ಮಾಡಿದ್ರೆ ಈ ರೈತ ಮಿತ್ರದಲ್ಲಿ ಅನಿಲ್ ಅಂತಂದು ಹೇಳಿ ಸುನಿಲ್ ಅಂತ ಅಣ್ಣ ತಮ್ಮಗಳಿಬ್ರು ನಮ್ಗೆ ಇದನ್ನ ಪರ್ಚೇಸ್ ಮಾಡ್ರಿ, ಇದನ್ನ ಮಾಡಿದ್ರೆ ನಿಮ್ಗೆ ನೆಲ ಫಲವತ್ತತೆ ಆಗುತ್ತೆ, ಎಲ್ಲ ಕಟಿಂಗ್ ಕಟಿಂಗ್ ಮಾಡುತ್ತೆ, ಮಂಡಕ್ಕಿ ಚೆಲ್ದಂಗ ಆಗುತ್ತೆ ನೆಲ ತುಂಬ ಅಂತಂದು ಹೇಳಿದ್ರು. ಅದಕ್ಕೋಸ್ಕರ ತಿಮ್ಮಾರೆಡ್ಡಿ ಮಾಸ್ಟರ್ ಒಂದು ಪರ್ಚೇಸ್ ಮಾಡಿದ್ರು. ಅಲ್ಲಿ ಹೋಗಿ ನೋಡಿ ಬಂದು ಇಮಿಡಿಯೇಟ್ ನಾವು ಪರ್ಚೇಸ್ ಮಾಡಿದ್ವಿ. ನಮಗೆ ಇದು ಅನುಭವ ಇವತ್ತೇ ಫಸ್ಟು ಚೆನ್ನಾಗಿ ಐತೆ ಅನ್ನೋದು. ನಾವು ಕಳೆ ಒಂದು ಮನುಷ್ಯನ ಹತ್ರ ಬೆಳೆದೈತೆ. ಈ ಕಳೆ ಬೆಳೆದಿರೋದನ್ನ ಆ ಕಟಾವ್ ಮಾಡಿ ಮಾಡಿರೋದು ಇದು ಎಲ್ಲ ಪುಡಿ ಆಗಿ ಕೆಳಕ್ಕೆ ನೆಲ ಹೊದಿಕೆ ಮಾಡಿದೆ. ಹೊದಿಕೆ ಮಾಡಿರೋದ್ರಿಂದ ನಮಗೆ ಒಂದ್ ಸ್ವಲ್ಪ ನೆಲ ಫಲವತ್ತತೆ ಆಗುತ್ತೆ ಅನ್ನೋ ಒಂದು ಭರವಸೆ ಐತೆ. ಎರೆಹುಳ ಸಂತತಿ ಜಾಸ್ತಿ ಆಗುತ್ತೆ, ತಂಪು ಯಥೇಚ್ಛವಾಗಿ ನಿಂತ್ಕೊಂತತೆ ಅನ್ನೋ ಉದ್ದೇಶಕ್ಕೆ ನಾವು ಈ ತರ ಮಾಡಿ
ನಮ್ದು stubble mower ತಗೊಳಕ್ಕಿಂತ ಮುಂಚೆ ಈ ತರ ಎಲ್ಲ ಕಳೆ ಬೆಳೆಸ್ಕೊಂಡಿದ್ದೀರಾ? ಓಕೆ.
ಸಿಕ್ಕಾಪಟ್ಟೆ
ಹಾ, ಈಗ ಇಲ್ಲೆಲ್ಲ ನೋಡ್ತಾ ಇರ್ಬೋದು ಇವತ್ತು ಯಾವ ರೀತಿ ಹಿಂಗೆಲ್ಲ ಕಟಿಂಗ್ ಆಗಿದೆ, ಅಥವಾ ಈ ಗರಿಗಳದು, ಅಥವಾ ಈ ತೆಂಗಿನ ಮೊಟ್ಟೆಗಳು, ಆಮೇಲೆ ಈ ಈ ಗರಿಗಳದು ಇದೆಲ್ಲ ಈ ತರ ಇದ್ರೆ ನಿಮ್ಗೆ ನೆಕ್ಸ್ಟ್ ಇನ್ ಫ್ಯೂಚರ್ ಈಗ ನೀವು ಕಳೆ ಮಾಡ್ಕೊಂಡಿದ್ರೆ ಓಕೆ, ಈಗ stubble mower ಯೂಸ್ ಮಾಡಿದಿರಿ, ಆ, ಈಗೆಲ್ಲ ಮಲ್ಚಿಂಗ್ ಆದ್ಮೇಲೆ ನೆಕ್ಸ್ಟ್ ನಿನ್ ಫ್ಯೂಚರ್ ನಿಮ್ಗೆ ಈ ಟ್ರ್ಯಾಕ್ಟರ್ ಉಳುಮೆ ಉತ್ಮನ, Stubble mower ಉಳುಮೆ ಉತ್ಮನ?
ಗರಿಗಳು ಆಗಿರ್ಬೋದು, ತೆಂಗಿನ ಇಲ್ಲ, ಟ್ರ್ಯಾಕ್ಟರ್ದು ಕಾಂಕ್ರೀಟ್ ಬೆಡ್ ಮಾಡ್ದಂಗ ಆಗುತ್ತೆ, ನೀರ್ ಹಿಡಿಯಲ್ಲ, ತೇವಾಂಶ ಹಿಡಿಯಲ್ಲ.
ಹಾ. ಹ್ಮ್ ಹ್ಮ್
Stubble mower ಆದ್ರೆ ಎಲ್ಲ ಕಟ್ಟಿಂಗ್ ಮಾಡುತ್ತೆ, ಅಲ್ಲಿ ನೀರಿನ ತ- ತೇವಾಂಶ ಹಿಡಿದಿಟ್ಕೊಳತತೆ. ಸೂರ್ಯನ ಕಿರಣಗಳು ಭೂಮಿ ಮೇಲೆ ಬೀಳಲ್ಲ.
ಹ್ಮ್ ಹ್ಮ್
ಮೇಯ್ನ್ ಸೂರ್ಯನ ಕಿರಣಗಳು ಭೂಮಿ ಮೇಲೆ ಬೀಳದಿದ್ದಾಗ ಬ್ಯಾಕ್ಟೀರಿಯಾಗಳು ಉತ್ಪತ್ತಿ, ಎರೆಹುಳು ಸಂತತಿ ಯಥೇಚ್ಛವಾಗಿ ಆಗಿ ಆ ಭೂಮಿಗೆ ಸಂತುಷ್ಟಿಯಾಗಿ ಗೊಬ್ಬರ ಸಿಕ್ಕಂಗಾಗುತ್ತೆ. ನೆಕ್ಸ್ಟ್ ನಾವು Stubble mower ಬಿಟ್ಟು ಬೇರೆ ಇನ್ನೊಂದು ಟ್ರ್ಯಾಕ್ಟರ್ ಇಳಿಸಲ್ಲ ಗಾಡಿ ಈ ಜಮೀನಾಗೆ.
ಈಗೆಲ್ಲ ಟ್ರ್ಯಾಕ್ಟರ್ ಉಳುಮೆ ಮಾಡ್ತಾ ಇದಾರಲ್ಲ, ಅಂತ ರೈತರಿಗೆ ನೀವು ಏನಂತ ಉತ್ತರ ಕೊಡ್ತೀರಾ?
ನಾವು ಹೇಳ್ತೀವಿ, ಈ ತರ ಮಾಡ್ಕೊಳ್ರಿ, ಇದು ಬಹಳ ಅನುಕೂಲ ಆಗುತ್ತೆ.
ಹ್ಮ್.
ಫಸ್ಟ್ ಒಂದ್ ಸ್ವಲ್ಪ ನಿಮ್ಗೆ ಕಲಿಯೋವರೆಗೂ ಆ, ಬ್ರಹ್ಮವಿದ್ಯೆ, ಕಲ್ತ ಮೇಲೆ ಕೋತಿ ವಿದ್ಯೆ ಅಂತ ಹೇಳ್ಬಿಟ್ಟಿದ್ದಾರೆ.
ಹ್ಮ್ ಹ್ಮ್
ಹಿಂಗಾಗಿ ಒಂದ್ ದಿವ್ಸ ನಿಮ್ಗೆ ಸ್ಟ್ರೈನ್ ಆಗ್ಬೋದು, ಒಂದ್ ದಿವ್ಸ ಎರಡು ದಿವ್ಸ. ನೆಕ್ಸ್ಟ್ ನಿಮ್ಗೆ ಇದೇ ಈಸಿ ಆಗುತ್ತೆ.
ವೀಕ್ಷಕರೇ, ಈಗೆಲ್ಲ ಏನು ನೀವು ನಮ್ಮ Stubble mower ನ ವಿಡಿಯೋಗಳನ್ನ ವೀಕ್ಷಣೆ ಮಾಡ್ತಾ ಇದ್ದೀರಾ KiranSampurnaKrushi ಯೂಟ್ಯೂಬ್ ಚಾನಲ್ ಮುಖಾಂತರ. ಈ ಮುಂದಿನ ದಿನಗಳಲ್ಲೂ ಇದೇ ರೀತಿ ನಮ್ಗೆ ಪ್ರೋತ್ಸಾಹ ಕೊಟ್ಟು ಆ ರೈತರು ಏನೆಲ್ಲ ನೀವು ನೋಡ್ಬಿಟ್ಟು ಆ ಆ, ಬೇರೆ ಎಲ್ಲ ರೈತರುಗಳಿಗೆ ಶೇರ್ ಮಾಡೋದ್ ಮುಖಾಂತರ ಮತ್ತು ನಮ್ಮ ಯೂಟ್ಯೂಬ್ ಚಾನಲ್ ಆದ ರ- ಕ- KiranSampurnaKrushi ಯೂಟ್ಯೂಬ್ ಚಾನಲ್ ನ ನೀವು ಸಬ್ಸ್ಕ್ರೈಬ್ ಮಾಡುವ ಮುಖಾಂತರ ನಮ್ಗೆ ಏನು ಉತ್ತೇಜನ ಕೊಡ್ತಿದ್ರೆ, ಈ ಉತ್ತೇಜನ ಮುಂದಿನ ದಿನಗಳಲ್ಲೇ ಸಿಗ್ಲಿ. ಮತ್ತು ನೀವೇನೇ ಇನ್ಫಾರ್ಮೇಶನ್ಗಳು ಇನ್ನು ಹೆಚ್ಚಿನದಾಗಿ ಮಾಹಿತಿಗಳು ನಿಮ್ಗೆ ಬೇಕಾದಲ್ಲಿ ರೈತ ಮಿತ್ರ ಕೃಷಿ ಯಂತ್ರೋಪಕರಣ ಮಳಿಗೆ ಈ ಕೆಳಗಡೆ ಏನ್ ಕಾಣ್ತಾ ಇದೆ ಈ ನಂಬರ್ಗೆ ನೀವು ಕಾಲ್ ಮಾಡೋದ್ರ ಮುಖಾಂತರ ಅಥವಾ ನೇರವಾಗಿ ನೀವು ಬಂದು ಆ ಯಂತ್ರೋಪಕರಣ ಮಳಿಗೆಗೆ ನೀವು ಭೇಟಿ ನೀಡಿ ಆ ಹೆಚ್ಚಿನ ಮಾಹಿತಿಗಳನ್ನ ತಿಳ್ಕೊಳ್ಳಿ ಅಂತೇಳಿ ನನ್ನ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ.
ಸಂಪರ್ಕ.